Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ವೈಲ್ಡ್ ಟೈಗರ್ ಸಫಾರಿ ಮೊನ್ನೆಯಿಂದಲೂ ಕೂಡ ಈ ಸಿನಿಮಾದ ಹೆಸರು ದೊಡ್ಡ ಮಟ್ಟದಲ್ಲಿ ರಾರಾಜಿಸ್ತಾ ಇದೆ ಅಂತಲೇ ಹೇಳಬಹುದು. ದುಬೈನಲ್ಲಿ ಹವಾ ಕ್ರಿಯೇಟ್ ಮಾಡಿಬಿಟ್ಟಿದೆ. ರಿಲೀಸ್ ಆಗಿರುವಂಥ ಟೀಸರ್ ವಾವ್ ಅನ್ನೋ ಥರ ಫೀಲ್ ಕೊಟ್ಟಿದೆ. ನನ್ನ ಜೊತೆ ಈ ಸಿನಿಮಾದ ಟೈಗರ್, ವೈಲ್ಡ್ ಟೈಗರ್ ಅಂತಲೇ ಹೇಳ್ಬೋದು, ಶಿಥಿಲ್ ಪೂಜಾರಿ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ದುಬೈನಲ್ಲಿ ಸೆಟಲ್ ಆಗಿದ್ರು ಕೂಡ, ಹುಟ್ಟಿದ್ದು ಬೆಳೆದಿದ್ದು ಇರೋದು ಎಲ್ಲ ಅಲ್ಲೇ ಆಗಿದ್ರು ಕೂಡ kannada ಸೂಪರಾಗಿ ಮಾತಾಡ್ತಾ ಇದ್ದೀರಾ. ಇದು ನಮ್ಗೆ ಬಹಳ ಖುಷಿ. ಕನ್ನಡದ ಮೇಲಿರುವಂಥ ಪ್ರೀತಿಯ ಬಗ್ಗೆ ಮಾತಾಡಿ ಸರ್.
ಹಾಂ, ನೀವು ಚೆನ್ನಾಗಿ ಕಾಣಿಸ್ತಿದ್ದೀರಾ.
Thank you so much sir. ನಾ ಚಂದ sir.
ಎಸ್, ಹೌದು. <laughs> ಇಲ್ಲ, ರಿಯಲಿ ಆಗಿ ಜೆನ್ಯೂನ್ ಆಗಿ ಹೇಳಿದೆ.
Thank you.
And ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮಂಗಳೂರಲ್ಲಿ. ಸೊ ಬೇಸಿಕಲಿ ನಾನು ಕರಾವಳಿಯವ.
Okay
so ಅಲ್ಲಿ ಸೆಟಲ್ ಆಗಿದ್ದು ನನ್ನ ಏನು ಹೇಳ್ತಾರೆ, ನನ್ನ ವರ್ಕ್ ಪ್ಲೇಸ್ ಎಲ್ಲ ಅಲ್ಲಿ ದುಬೈಯಲ್ಲಿರೋದು.
okay
so ಇಲ್ಲಿ kannada ಸಿನಿಮಾದ ಬಗ್ಗೆ ಹೇಳಬೇಕಂದ್ರೆ, ನಾವು ಸಣ್ಣದಿಂದಲೇ ಈ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಬಗ್ಗೆ ತುಂಬ ಅಟೆನ್ಷನ್ ಇಟ್ಟಿದ್ದರಿಂದ, ಸೊ ನೀವು ಯಾವಾಗ ಒಂದು ಒಳ್ಳೆ ಪರ್ಫಾರ್ಮ್ ಮಾಡ್ತೀರ, ಆಗ ಎಲ್ಲರೂ ಬಂದು ನಿಮಗೊಂದು ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಞೂ ಓಕೆ
ಹೀರೋ ಚೆನ್ನಾಗಿ ಮಾಡಿದೆ, ಆ ಥರ ಈ ಥರ. ಅದು ನಮ್ಮ ಮೈಂಡಲ್ಲಿ ವೆರಿ ಇನಿಷಿಯಲಲ್ಲೇ ಕೂತಿರ್ತದೆ.
ಹ್ಞೂ
ಸೊ ಅವಾಗ ಏನಾಗುತ್ತೆ ಅಂದರೆ, ನಾವು ಈ ಶಿವರಾಜ್ ಕುಮಾರ್ ಸರ್ ಇರ್ಬೋದು, ಯಶ್ ಸರ್ ಇರ್ಬೋದು, ಹಿಂಗೆ ಈ ಡ್ಯಾನ್ಸ್ ಎಲ್ಲ ನೋಡಿ ಕಲ್ತಂಥವ್ರು.
ಹ್ಞೂ ಸೂಪರ್.
ಸೊ ಅದೆಲ್ಲ ನಮಗೆ ಆ ಟ್ರೂಪಲ್ಲಿದ್ದಾಗ ನಮಗೆ ಈ ಈ ಥರ ಎಲ್ಲ ಅಪ್ರಿಸಿಯೇಷನ್ ಬಂದಾಗ ಖುಷಿ ಆಗ್ತಿತ್ತು.
ಹಾಂ ಹಾಂ
ಆ್ಯಂಡ್ ಅಲ್ಲಿಂದಲೇ ನಾವೇನೋ ಒಂದು ಕಲಾವಿದನ ಒಂದು ವೈಬ್ ಅಲ್ಲಿಂದಲೇ ಸ್ಟಾರ್ಟ್ ಆಗಿತ್ತು ಅಂತ ವೆರಿ ಯಂಗ್ ಏಜಿಂದ.
ಹ್ಞೂ
ಆ್ಯಂಡ್ ಅಫ್ಕೋರ್ಸ್ ನಾನು ಕನ್ನಡದವನಾಗಿಂದ ಕನ್ನಡವೇ ನಮ್ಮದು ಫಸ್ಟ್.
ಸೂಪರ್.
ಸೊ ಕನ್ನಡದಲ್ಲೇ ಎಲ್ಲ ಈಗ ಏನೇ ಇರಲಿದು kannada ಅಂದಾಗ ನಮಗದು ಕಂಫರ್ಟ್, ನಮ್ಮದು ಮದರ್ ಟಂಗ್ ಇದ್ದಾಗೆ.
ಹ್ಞೂ ಹ್ಞೂ
ಸೊ ಅಲ್ಲಿಂದಲೇ ನಮಗೆ ಕಂಫರ್ಟಾಗಿ ಮಾತಾಡೋದಿರ್ಬೋದು, ಏನೇ ಇರ್ಬೋದು, kannada.
ಓಕೆ. ಸಿನಿಮಾ ರಂಗಕ್ಕೆ ಗೊತ್ತಾಯ್ತು ನನಗೆ, ಸ್ಫೂರ್ತಿಯಾಗಿ ಯಶ್ ಅವ್ರನ್ನ ತಗೊಂಡಿದ್ದೀರಾ ಅಥವಾ ಇನ್ನೊಬ್ಬರನ್ನ ತಗೊಂಡಿದ್ದೀರಾ. ನಿಮಗೆ ಹೀರೋ ಆಗಬೇಕು ಅಂತ ಅನಿಸಿದ್ದು ಯಾವಾಗ, ಏಕೆ? ಆ್ಯಂಡ್ ಎಂಟ್ರಿ ಕೊಟ್ಟು ಬಳಿಕ, ಶೂಟಿಂಗ್ ಶುರು ಆದ ಬಳಿಕ ಯಾವ ಥರ ಫೀಲ್ ಇತ್ತು ಅಂತ ಹೇಳಿ.
ಇಲ್ಲ, ನನಗೆ ಹೇಳಿದ್ನಲ್ಲ ನಾನು, ವೆರಿ ಯಂಗ್ ಏಜಲ್ಲೇ ನಾವೊಂದು ಹೀರೋ ಫೀಲಲ್ಲೇ ಇದ್ದವರು.
ಹ್ಞೂ
ಸೊ ಯಾವಾಗ ನೀವೊಂದು ಒಳ್ಳೆ ಡ್ಯಾನ್ಸ್ ಮಾಡ್ತೀರಿ ಎಲ್ಲ ಏನೋ ಒಂದು ಸ್ಕಿಟ್, ನಾನು ಡ್ರಾಮಾ ಆರ್ಟಿಸ್ಟ್ ಬೇರೆ ಆಗಿದ್ದು, ಒಳ್ಳೆ ರೋಲೇ ಮಾಡ್ತಿದ್ದೆ, ಅಲ್ಲಿ ಮೇನ್ ಮೇನ್ ರೋಲೇ ಮಾಡ್ತಿದ್ದೆ. ಸೊ ಆವಾಗಲಿಂದಲೇ ಅಡಿಕ್ಷನ್ ಬಂದಾಯಿತು.
ಹ್ಞೂ
ಸೊ ಆವಾಗಲೇ ನಮಗೆಲ್ಲ ಕನ್ನಡಿಲಿ ಎದುರು ನಿಂತ್ಕೊಂಡು ನಾವು ಹೀರೋನೇ, ಓ ಚೆನ್ನಾಗಿದೆಯಾ, ಆಯ್ತಾಯ್ತಾ, ಅದು ನ್ಯಾಚುರಲ್ ಎಲ್ಲರೂ ಆ ಏಜಲ್ಲಿ ಬರುವಂಥದ್ದು.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಬಟ್ kannada ಇಂಡಸ್ಟ್ರಿ ನಮ್ಗೆ ಯಾರೂ ಗೊತ್ತಿಲ್ಲ, ಯಾರೂ ಇಲ್ಲ ಅಂದರೆ ನಾವು ಒಮ್ಮೆ ಹಿಂದೆ ತಿರುಗಿ ನೋಡಿದ್ರು ನಮ್ಮಲ್ಲಿ kannada ಸಿನಿಮಾ ಬಗ್ಗೆ ಟಚ್ ಮಾಡಿದವರೇ ಇಲ್ಲ ಇಂಡಸ್ಟ್ರಿನ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಗೆ ಹೇಗೆ ಹೋಗೋದು, ಗೈಡ್ಲೈನ್ಸ್ ಇಲ್ಲ ಕರೆಕ್ಟಾಗಿ. ಸೊ ಎಜುಕೇಷನ್ ಮುಗೀತು, ಏನು ಮಾಡೋದು ನೆಕ್ಸ್ಟ್? ನಮ್ಮಂಥ responsibility, I mean middle class ಇದ್ದವ್ರು ನಮಗೆ ರೆಸ್ಪಾನ್ಸಿಬಿಲಿಟಿ ಇರ್ತದೆ.
ಹ್ಞೂ
ಸೊ ನಾವು ಅಲ್ಲಿಂದ ನಾವು ದುಬೈಗೆ ಹೊರಟ್ವಿ. ಬಟ್ ನಮ್ಮದು ಇರುವಂಥ ತಲೆಯಲ್ಲಿ ಇದ್ದಂಥದ್ದು ಬಿಡಲಿಲ್ಲ. ಸೊ ನಾನು ಒಂದು ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ನನಗೆ ಹೀರೋ ಆಗಬೇಕಂತ ಬೆಂಕಿ, ನಾನು ಹೀರೋ ಆಗೇ ಆಗಬೇಕು.
ಸೂಪರ್.
ಸೊ ನಾನು ಅದಕ್ಕೊಂದು ಏನು ಕಷ್ಟಪಡಬೇಕು ಅದೆಲ್ಲ ಮಾಡ್ತಿದ್ದೆ. ಜಿಮ್ ಹೋಗ್ತಿದ್ದೆ, ಡ್ಯಾನ್ಸ್ ಮಾಡ್ತಿದ್ದೆ,
ಹ್ಞೂ
ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ಯಾರೋ ಹೇಳಿದ್ರು, ಮಾಡ್ಲಿಂಗಲ್ಲಿ ಹೋದಾಗ ನಿನಗೆ ಟಚ್ ಆಗುತ್ತೆ, ನೀನು ಇಂಡಸ್ಟ್ರಿಗೆ ಹೋಗ್ಬೋದು. ಯಾಕಂದರೆ ಎಷ್ಟೋ ಮಾಡೆಲ್ಗಳು ದೊಡ್ಡ ದೊಡ್ಡ ಹೀರೋ ಆಗಿದ್ದಾರೆ, ನಿಮಗೆ ಗೊತ್ತಿದೆ. ಸೊ ಆವಾಗ ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದ್ದೆ. ಆವಾಗ ಇಲ್ಲಿ ಮಂಗಳೂರಲ್ಲೊಂದು ಮಾಡ್ಲಿಂಗ್ ಕಾಂಪಿಟೇಷನ್ ಆಯಿತು, ಮಿಸ್ಟರ್ ಬಿಲ್ಲವ ಅಂತ, ಅದರಲ್ಲಿ ವಿನ್ ಆದೆ. ಆ್ಯಂಡ್ ಮಿಸ್ಟರ್ ದುಬೈ ಅನ್ನೋದಿತ್ತು. ಮಿಸ್ಟರ್ ದುಬೈ ಅನ್ನೋದು ನನಗೆ ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್, because ಅಲ್ಲಿ ಮಸ್ಟ್ ಮಲ್ಟಿ ನ್ಯಾಷನಾಲಿಟೀಸ್. ಸೊ ನಾನೊಬ್ಬ ಇಂಡಿಯಾದಲ್ಲಿ ಹೋಗಿ ಗೆಲ್ಲುವುದು ನನಗೊಂದು ಖುಷಿ ವಿಷಯ ಆಯಿತು. ಆಮೇಲೆ ಜಾನ್ ಅಬ್ರಮ್ ಮಾಡಿದಂಥ ಒಂದು ಕಾಂಪಿಟೇಷನ್ ಇತ್ತು, ಮಿಸ್ಟರ್ ಯು ಎ ಸೊ ಅದರಲ್ಲಿ ಪ್ಲೇಸ್ ಆಯಿತು. ಸೊ ಅಲ್ಲಿಂದ ಆದಾಗ ಇನ್ನೇನು ನೆಕ್ಸ್ಟ್ ಬಂದಾಗಲೇ ಕೊರೋನಾ ಬಂದಿದ್ದು. ಸೊ ಕೊರೋನಾದ ನಂತರ ಏನು ಮಾಡೋದು? ಅವಾಗ ಆಡಿಷನ್ಸ್ ಎಲ್ಲ ಕೊಡ್ತೀವಿ. ಈ ಬಿಟ್ ಇನ್ ಬಿಟ್ವೀನ್ ನಾವು ಆಡಿಷನ್ಸ್ ಎಲ್ಲ ಕೊಡ್ತಿದ್ವಿ. ಕೆಲವು ಓಕೆ ಆಗ್ತಿತ್ತು, ಕೆಲವು ಓಕೆ ಓಕೆ ಆಗ್ತಿತ್ತು. ಸೊ ಅದಾದಮೇಲೆ ಒಂದು ವಿಲನ್ ರೋಲಿಗೆ ಅಂತ ಬಂತು, ಅದು ಬರಲಿಲ್ಲ. ಆಮೇಲೆ ನಮ್ಮ ಗುರು ಸರ್ ಡೈರೆಕ್ಷನ್ ಇದು ಕರಾವಳಿ ಸಿನಿಮಾಕ್ಕೆ ವಾಲಿ ಕ್ಯಾರೆಕ್ಟರ್ಗೆ ನಾನು ಸೆಲೆಕ್ಟ್ ಆಯಿತು. ಆ್ಯಂಡ್ ನಿಮಗೆ ಗೊತ್ತಿದೆ ಕರಾವಳಿ ಏನು ಸೌಂಡ್ ಮಾಡ್ತಿದೆ ಈಗ ಇಂಡಸ್ಟ್ರೀಲಿ ಅಂತ, ರಿಲೀಸು ಹತ್ರನೇ ಇದೆ. ಸೊ ಅಲ್ಲಿ ಅಲ್ಲಿ ಕಲ್ತಂಥ ಎಕ್ಸ್ಪೀರಿಯನ್ಸ್ ತುಂಬ ಕೌಂಟ್ ಆಯಿತು ನನಗೆಲ್ಲ. ದೊಡ್ಡ ದೊಡ್ಡ ಇವರು ಸ್ಟಾರ್ ಜೊತೆ, ನಾ ಕಲಾವಿದರ ಜೊತೆ ವರ್ಕ್ ಮಾಡಿ ನನಗೆ ತುಂಬ ಖುಷಿಯಾಗಿದೆ. ಸೊ ಅಲ್ಲಿಂದ ಬಂದಿದ್ದು ಒಂದು ಯಾವುದೋ ಒಂದು ಈವೆಂಟಲ್ಲಿ ನಾನು ಮೌಳಿ ಸರ್ ಮೀಟ್ ಆದ್ವಿ. ಅಲ್ಲಿ ನಮ್ಮ ಪ್ರೊಡ್ಯೂಸರು ಇದ್ದರು. ಸೊ ಅವರು ಕರಾವಳಿ ಯಾವುದೋ ಪ್ರಮೋಷನಿಗೆ ಯಾವುದಕ್ಕೆ ಬಂದಾಗ ಅಲ್ಲಿ ಸಿಕ್ಕಿದ್ದು. ಒಂದು ಲೈನ್ ಸ್ಟೋರಿ ಮಾಡಿದಾಗ, ಸರ್ ಇದು ಹಿಂಗೆ ಹಿಂಗಿದೆ, ಚೆನ್ನಾಗಿದೆ. ಅದಕ್ಕೆ ನಾನು ಪ್ರೊಡ್ಯೂಸರ್ ಹತ್ರ ಮಾತಾಡಿ ಹಿಂಗೆ ಹಿಂಗಿದೆ ಅಂತ, ಚೆನ್ನಾಗಿ ಮಾಡ್ಬೋದಂತ. ಸೊ ಅಂದಾಗ ನಮ್ಮ ಕಿಶೋರ್ ಕುಮಾರ್ ಅವರು ಬಾಯ್ಸ್ ಇದು, ಅವರು ಇಲ್ಲಿ ಟಚ್ ಮಾಡಿ ಎಲ್ಲ ಕೊಟ್ಟರು. ಟಚ್ ಮಾಡಿ ಕೊಟ್ಬಿಟ್ಟು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಆಮೇಲೆ ಅವ್ರ ಸ್ಕ್ರಿಪ್ಟ್ ಬಗ್ಗೆ ತುಂಬ ಅಂದರೆ ತುಂಬ ಇದು ಡೀಪಲ್ಲಿ ಹೋಗಿ ಸ್ಕ್ರಿಪ್ಟ್ ಮ ಸ್ಕ್ರಿಪ್ಟಿಗೆ ಬಂದರು ಸ್ಕ್ರಿಪ್ಟಿಗೆ ಬಂದರು. ಸೊ ಸ್ಕ್ರಿಪ್ಟ್ ಬಂದಾಗ ಅಲ್ಟಿಮೇಟ್ಲಿ ಒಂದು ಲೈನ್ ಬಂದು ಸ್ಕ್ರಿಪ್ಟ್ ಹೇಳಿದಾಗ ತುಂಬ ಖುಷಿ ಆಯಿತು.
ಸೂಪರ್ ಸರ್. ಯಾವ ಹಂತದಲ್ಲಿದೆ? ಆ್ಯಕ್ಚುಲಿ ಟೈಟಲ್ ಕೇಳುವಾಗಲೇ ಕೂಡ ಒಂಥರ ಒಂಥರ ಸಖತ್ ಖುಷಿ ಅನಿಸುತ್ತೆ. ವೈಲ್ಡ್ ಟೈಗರ್ ಸಫಾರಿ ಅಂತ ಬಂದಾಗ ಮೇ ಬಿ ಎಲ್ಲ ವೈಲ್ಡ್ ಆಗಿ ಇರಬಹುದು ಅನ್ನೋ ಥರ ಫೀಲ್ ಆಗುತ್ತೆ. ಈ ಟೈಟಲ್ ಯಾಕೆ ಆ್ಯಂಡ್ ಯಾವ ಹಂತದಲ್ಲಿ ಈಗ ಸಿನಿಮಾ ಇದೆ, ಯಾವಾಗ ರಿಲೀಸ್ ಆಗುತ್ತೆ, ನಿಮ್ಮ ಅವತಾರ ಹೇಗಿರುತ್ತೆ ಅಂತ ಹೇಳಿ.
ಈಗ ಟೀಸರ್ ನೀವು ನೋಡಿದ್ರಿ, ಓಕೆ, ನೀವು ಹೇಳಿ ಟೀಸರ್ ಹೆಂಗೆ ಅನ್ನಿಸ್ತು ಅಂತ.
ಸಖತ್ತಾಗಿದೆ ಸರ್, ನಿಜವಾಗ್ಲೂ ಚೆನ್ನಾಗಿದೆ ಸರ್.
ಹೌದಾ?
ನಾನು ನಿಜವಾಗ್ಲೂ ಸಖತ್ ಸಖತ್ತಾಗಿದೆ. ಮೊನ್ನೆ ಕೂಡ ಒಂದು ಒಳ್ಳೆ ಸ್ಟೋರಿಗಳು ಕೂಡ ಮಾಡಿದ್ವಿ ನಾವು. ನಮಗೇನು ಕನ್ನಡದ ಯಾವ ಸಿನಿಮಾಗಳು ಸೂಪರಾಗಿ ಬಂದರೆ ಖುಷಿನೇ.
ತುಂಬ thanks, ತುಂಬ thanks. ಇದು ಜೆನ್ಯೂನ್ ರಿಪ್ಲೈ ನನಗೆ ಸಿಕ್ಕಿದ್ದು. ಸೊ ಈಗ ನೀವು ಕೇಳಿದ್ದು kannada wild wild tiger safari ಯಾವ ಹಂತದಲ್ಲಿದೆ. ಈಗ ವೈಲ್ಡ್ ಟೈಗರ್ ಸಫಾರಿ ಬಂದ್ಬಿಟ್ಟು ನೈಂಟಿ ಪರ್ಸೆಂಟ್ ಶೂಟಿಂಗ್ ಮುಗ್ದಿದೆ. ಇನ್ನೊಂದು ಸಾಂಗ್ ಪೆಂಡಿಂಗ್ ಇದೆ, ಒಂದು ಪ್ಯಾಚ್ ವರ್ಕ್ ಇದೆ. ಆ್ಯಂಡ್ ಅದರಲ್ಲಿ ಎಕ್ಸ್ಪೆಷಲಿ ನಮಗೆ ಆ ವೈಲ್ಡ್ ಟೈಗರ್ಸ್ ಮಾಡ್ಬೇಕಾದ್ರೆ ನಿಮಗೆ ಸ್ಟಾರ್ ಕಾಸ್ಟ್, ಈಗ ನಾನು ಲೀಡ್ ಮಾಡ್ತಿದ್ದೀನಿ, ನಿಮಿಕಾ ರತ್ನಾಕರ್, ನಮ್ಮ ಕ್ರಾಂತಿ ಶೇಕಿಟ್ ಪುಷ್ಪಾವತಿ ಖ್ಯಾತಿ ಅವರು ಅಲ್ಲಿ ಫೀಮೇಲ್ ಲೀಡ್ ಮಾಡ್ತಿದ್ದಾರೆ, ಅವ್ರದ್ದು ತುಂಬ ಒಳ್ಳೆ ಫೀಮೇಲ್ ಇದೆ ಅಂತ ಹೇಳ್ತಾರೆ. ತುಂಬ ಎಮೋಷ್ನಲ್ ರೋಲ್ ಅವ್ರು ತುಂಬ ಒಳ್ಳೆ ಬಂದಿದೆ. And dance legend Dharmesh sir ಇದ್ದಾರೆ ಆ್ಯಂಡ್ ಸುಶಾಂತ್ ಸರ್ ಇದ್ದಾರೆ. ಸೊ ಅವ್ರ ಜೊತೆಲ್ಲ ಸ್ಕ್ರೀನ್ ಶೇರ್ ಮಾಡಬೇಕಾದ್ರೆ ತುಂಬ ಒಂದು ಬ್ಲೆಸ್ಡ್ ಫೀಲ್. ಸೊ ಅವ್ರು ಅಂದರೆ ಅವ್ರು ತುಂಬ ವರ್ಷದಿಂದ ಇಂಡಸ್ಟ್ರಿಲಿ ಇರುವವರು, ನಾವು ಈಗ ಬಂದವರು, ಅವರಿಂದ ಕಲ್ತದ್ದು ತುಂಬ ಇದೆ. ಸೊ ಅದಾದಮೇಲೆ ಅವಿನಾಶ್ ಸರ್ ಇರ್ಬೋದು, ಅಚ್ಯುತ್ ಸರ್ ಇರ್ಬೋದು, ಇನ್ನೂ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಸೊ ಮ್ಯೂಸಿಕ್ ಬಂದ್ಬಿಟ್ಟು ನಮ್ಮ ರ ಸಚಿನ್ ಬಸ್ರೂರ್ ಅವ್ರು ಮಾಡ್ತಿದ್ದಾರೆ, ಗುರು ಅವರು ಸಿನಿಮಾಟೋಗ್ರಫಿ ಮಾಡ್ತಿದ್ದಾರೆ. ಒಳ್ಳೆ ಟೀಮ್ ಆ್ಯಕ್ಚುಲಿ. ಸೊ ನಾವಿನ್ನೇನು ಎಲ್ಲ ಮುಗಿಸ್ಕೊಂಡು ಬರಬೇಕಂತಿದ್ದೀವಿ. ನೋಡೋಣ ಯಾವಾಗ ಡೈರೆಕ್ಟರ್ ಪ್ರೊಡ್ಯೂಸರ್ ಡಿಸೈಡ್ ಮಾಡಿಬಿಟ್ಟು ಬರ್ತಾರೆ. ಈ ವರ್ಷನೇ ಬರಬೇಕು.
ಓಕೆ, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳಿ ಸರ್, ನಿಮ್ಮ ಫ್ಯಾಮಿಲಿ, ನೀವು.
ಎಸ್, ನನ್ನ ಹಿನ್ನೆಲೆ ಬಂದುಬಿಟ್ಟು ಗಿರಿಯಪ್ಪ ಪೂಜಾರಿ ಮತ್ತು ಸರವಣ ಗಿರಿಯಪ್ಪ ಪೂಜಾರಿ ಮಗ ನಾನು ಶಿಥಿಲ್ ಪೂಜಾರಿ. ಸೊ ನನಗೆ ಇಬ್ಬರು ಅಕ್ಕಂದಿರು, ಒಂದು ಶ್ವೇತಾ ವಿನೋದ್ ಕೋಟ್ಯಾನ್ ಮತ್ತು ಶಿಲ್ಪಾ ರಾಕೇಶ್ ಕೋಟ್ಯಾನ್ ಅಂತ. ಸೊ ಇಬ್ರಿಗೂ ಮದುವೆ ಆಗಿದೆ, ಮಕ್ಕಳಿದೆ. ಸೊ ನನ್ನ ಒಂದು ಅಕ್ಕ ಬಂದುಬಿಟ್ಟು ದುಬೈಯಲ್ಲಿ ಸೆಟಲ್ ಇದ್ದಾಳೆ, ಇನ್ನೊಬ್ಳು ಬಂದುಬಿಟ್ಟು ಹುಬ್ಳಿಲಿದ್ದಾರೆ. ಸೊ ನಮ್ಮ ಅಪ್ಪ ಬಂದುಬಿಟ್ಟು ಡ್ರೈವರ್, ನಮ್ಮಮ್ಮ ಹೌಸ್ ವೈಫ್.
ಓಕೆ
ಸೊ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಒಂದೊಂದು ಒಂದೊಂದು ಹೆಜ್ಜೆ ಬಂದುಬಿಟ್ಟು ಈ ಒಂದು ಇಲ್ಲಿವರೆಗೆ ದೇವದೇವರ ಆಶೀರ್ವಾದದಿಂದ ಬಂದವರು. ಸೊ ಆಮೇಲೆ ನಂದು ಎಜುಕೇಷನ್ ಎಲ್ಲ ಮಂಗಳೂರಲ್ಲೇ ಆಯಿತು.
ಓಕೆ
ಆ್ಯಂಡ್ ನನ್ನ ಈಗ ಏನು ವರ್ಕ್ ಪ್ಲೇಸ್ ಏನು ಬಿಸ್ನೆಸ್ ಇದೆ ನನ್ನ ದುಬೈಯಲ್ಲಿದೆ. ಸೊ ದುಬೈಯಲ್ಲೇ ನಾನಿರೋದು.
ಓಕೆ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಈಗ ನಮಗೆ ಒಂದು ಸಿನಿಮಾ ಅಂತ ಬಂದಾಗ ಅದರಲ್ಲಿ ಬೇರೆ ಬೇರೆ ಆಯಾಮಗಳು ಇಷ್ಟ ಆಗ್ಬೋದು. ಬಟ್ ನಾವೀಗ ವೈಲ್ಡ್ ಟೈಗರ್ ಸಫಾರಿ ಸಿನಿಮಾ ಕುತ್ಕೊಂಡು ನೋಡುವಾಗ ನಮಗೆ ಏನೇನು ಕನೆಕ್ಟ್ ಆಗಬಹುದು, ನಿಮ್ಮ ಪ್ರಕಾರ ನಾವು ಏನೇನು ಇಷ್ಟಪಡ್ತೀವಿ ಅಂತ? ಇಡೀ ಸಿನಿಮಾ ಇಷ್ಟಪಡ್ತೀವಿ, ಓಕೆ, ಅದರೊಳಗೆ ಈ ಒಂದು ಅಂಶ ಇದೆ, ಇದು ನಿಮ್ಮನ್ನು ಕಾಡಬಹುದು, ಇದು ನಿಮಗೆ ಹ್ಯಾಂಗ್ ಓವರ್ ತರಿಸ್ಬಹುದು ಅನ್ನೋದಿದ್ರೆ ಏನಿದೆ ಅಂತ ಹೇಳಿ.
ನನಗೆ ನಿಮ್ಮ ಕ್ವಶನ್ ತುಂಬ ತುಂಬ ಇಷ್ಟ ಆಯಿತು. ತುಂಬ ನಾನೊಂದು ಸಿಂಪ್ಲಿ ಕೇಳ್ತೇನೆ, ನೀವೀಗ ಟೀಸರ್ ನೋಡಿ, ನಿಮಗೆ ಟೀಸರಲ್ಲಿ ಏನೆಲ್ಲ ಕಾಣ್ತು?
ನಂದು ಓಕೆ, ಈಗ ನೀವು ಆಡಿಯನ್ಸ್ಗೆ ಹೇಳಬೇಕು.
ಅಲ್ಲ, ನಾನು ಆಡಿಯನ್ಸಿಗೆ ಹೇಳ್ತೇನೆ, ಈಗ ನೀವು ಒಂದು ಆಡಿಯನ್ ಅಲ್ಲ, ನೀವು ಫಿಲ್ಮ್ ನೋಡ್ಬೇಕಾ ನೀವು ಇಷ್ಟ ಅಲ್ಲ, ನಿಮಗೊಂದು ಏನು ಕಾಣಿಸ್ತು ಅದರಲ್ಲಿ?
ನನಗೆ ಇಷ್ಟ ಆಯಿತು, ಬಟ್ ಆದರೂ ಕೂಡ ಒಂದು ಗರ್ಜನೆ.
ಹಾಂ, ಸೊ ಬಟ್ ನಾನು ಹೇಳ್ತೇನೆ ಅಂದರೆ ನೀವು ಮಂಗಳೂರವರು, ಸೊ ನಿಮ್ಗೆ ಗೊತ್ತು ಹುಲಿ ಕುಣಿತ ಹೆಂಗಿದೆ ಅಲ್ಲಿ, ಎಷ್ಟು ಎಮೋಷ್ನಲ್ ಅದು ಅಂತ.
ಹೌದು.
ಸೊ ಇಲ್ಲಿ ಹುಲಿ ಕುಣಿತ ಅನ್ನೋದು ಮೇಯ್ನ್ ಕಂಟೆಂಟ್. ಸೊ ಅದಕ್ಕೆ ಕಮರ್ಷಿಯಲ್ ಟಚ್ ಕೊಟ್ಟದ್ದು. ಎಲ್ಲ ಅಂದ್ಕೊಂಡ್ರು ಗ್ಯಾಂಗ್ಸ್ಟರ್ ಆ ಥರ ಇದೆ, ಅಫ್ಕೋರ್ಸ್ ಇದೆ, but it's a very emotional movie. ಇಲ್ಲಿ ಲವ್ ಎಮೋಷ್ನಲ್ ತುಂಬ ಅಂದರೆ ತುಂಬ ನೋಡ್ಲಿಕ್ಕೆ ಸಿಗ್ತದೆ. It's a family oriented movie. And ನಿಮ್ಮ ಯಂಗ್ಸ್ಟರ್ಸಿಗೆ ಆ ಡೈಲಾಗ್ಸ್ ನಿಮಗೆ ಗೊತ್ತು, K G F one two dialogue ಬರೆದವರು ನಮ್ಮ ಚಂದ್ರಮೌಳಿ ಸರ್. ಅವರು ಅವರು ತುಂಬ ಸೈಲೆಂಟ್, ಬಟ್ ವರ್ಕ್ ಅಂತ ಬಂದಾಗ ತುಂಬ ಅಂದರೆ ತುಂಬ ಡೆಡಿಕೇಟಾಗಿ ವರ್ಕ್ ಮಾಡ್ತಾರೆ. ಸೊ ಅಂಥವ್ರು ಒಂದು ನಮ್ಮ ಮೂವಿಗೆ ಡೈರೆಕ್ಟರ್, ಅವ್ರು ಹೆಂಗೆ ಬರಿಬೋದು ಡೈಲಾಗ್ಸ್ ಎಲ್ಲ. ಸೊ ಯಾರಿಗೆ ಯಂಗ್ಸ್ಟರ್ ಡೈಲಾಗ್ಸ್ ನಿಮಗೆ ಗೊತ್ತಿದೆ, ಮಾಸ್ ಆಡಿಯನ್ಸ್ ಜಾಸ್ತಿ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಮಾಸ್ ಹೀರೋಸ್ ಜಾಸ್ತಿ ಇದ್ದಾರೆ. ಸೊ ನಮ್ಮ ಹಾಗೆ ಮಾಸ್ ಆಡಿಯನ್ಸು ನಮಗೆ ಜಾಸ್ತಿ. ಸೊ ಇಲ್ಲಿ ಬಂದುಬಿಟ್ಟು ಎಮೋಷ್ನಲಿ ಟಚ್ ಆದ ರೀಸನ್ ಇದು ಒಂದು ಫ್ಯಾಮಿಲಿ ಓರಿಯೆಂಟೆಡ್. ನಿಮಗೆ ಎಲ್ಲ ಜನದ ವರ್ಗದವ್ರ ಮಕ್ಕಳಿಂದ ನಿಮಗೆ ಎಂಬತ್ತು ವರ್ಷದ I mean ನಮ್ಮ ಅಜ್ಜಿಯ ತಾತನವರುಗಳು ಇಷ್ಟ ಆಗುವಂಥ ಸ್ಟೋರಿ ಆ್ಯಂಡ್ ಕಂಪ್ಲೀಟ್ ಫ್ಯಾಮಿಲಿ ಮಕ್ಕಳು, ತಂದೆ ತಾಯಿ, ಅಣ್ಣ ತಮ್ಮ ಹತ್ತಿರ ಹತ್ತಿರ ಕೂತ್ಕೊಂಡು ನೋಡುವಂಥ ಸಿನಿಮಾ. ಯಾವುದೇ ಒಂದು ಇದಿಲ್ಲದೆ, ಓವರ್ ಹೈಪ್ ಇಲ್ಲದೆ, I mean ಡೀಸೆಂಟಾಗಿ ಹೋಗುವಂಥ ಸಿನಿಮಾ. ಆ್ಯಂಡ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನಿಮಗೆಲ್ಲ ಒಂದು ಏನು ಇದು ಸಿಕ್ ಎಲಿಮೆಂಟ್ ಸಿಗ್ತದೆ. ಎಮೋಷ್ನಲ್ ಇರ್ಬೋದು, ಫನ್ ಇರ್ಬೋದು, ಫೈಟಿಂಗ್ ಇರ್ಬೋದು. ಆ್ಯಂಡ್ ನಮ್ಮ ಇಂಟರ್ನ್ಯಾಷನಲ್ ಫೈಟ್ ಮಾಸ್ಟರ್ ಆದಂಥ ಕೆಚ್ಚ ಸ ಫೈಟ್ ಮಾಸ್ಟ್ರು ಇದಕ್ಕೆ ಕ್ಲೈಮ್ಯಾಕ್ಸ್ ಫೈಟ್ ಮಾಡಿದ್ದಾರೆ, ಮಾಸ್ ಮಾಧವ್ರು ಮಾಡಿದ್ದಾರೆ. ಆ್ಯಂಡ್ ನಮ್ಮ ಅಂದರೆ ಜ ಒಂದು ಹುಲಿ ಬಗ್ಗೆ, ಹುಲಿತ ಹುಲಿ ಕುಣಿತ ನಿಮಗೆ ಗೊತ್ತಿದೆ, ನಮ್ಮದು ಮಂಗಳೂರದೊಂದು ಎಮೋಷ್ನಲ್ ಫೀಲ್ ಅದು. ಸೊ ಅದಕ್ಕೆ ಎಷ್ಟು ಜಜ್ಮೆಂಟ್ ಕೊ I mean ಇದು ಕೊಡಬೇಕು, ನಮಗೆ ಜವಾಬ್ದಾರಿತನ ನಮಗಿರ್ತದೆ ಜನಗಳಿಗೆ ಮುಟ್ಟಿಸುವಂಥದ್ದು, ಅದು ನಮ್ಮಲ್ಲಿದೆ. ಸೊ
ಓಕೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ ಸರ್? ಎಷ್ಟು ಸಾಂಗ್ಗಳಿದಾವೆ, ಎಷ್ಟು ಫೈಟ್ಗಳಿದಾವೆ?
ಇದರಲ್ಲಿ ಬಂದ್ಬಿಟ್ಟು ಇಲ್ಲಿ ಮಂಗಳೂರಿಂದ ನಾವು ಸ್ಟಾರ್ಟ್ ಮಾಡಿದ್ವಿ, ಬ್ಯಾಂಗ್ಳೂರಲ್ಲಿತ್ತು ಆ್ಯಂಡ್ ಲಕ್ನೋ ಮಾಡಿದ್ವಿ. ಸೊ ಏನು ಸ್ಕ್ರಿಪ್ಟ್ ಕೇಳ್ತಾ ಇತ್ತು ಅದು ಮಾಡಿದ್ವಿ. ಆ್ಯಂಡ್ ಸಾಂಗ್ ಬಂದುಬಿಟ್ಟು ಎರಡು ರೊಮ್ಯಾಂಟಿಕ್ ಸಾಂಗ್ ಇದೆ, ಒಂದು ಟೈಟಲ್ ಸಾಂಗ್ ಇದೆ, ಒಂದು ಐಟಮ್ ಸಾಂಗ್ ಇದೆ. ಓವರಾಲ್ ಒಂದು ಫೈವ್ ಸಾಂಗ್ಸ್ ಇದೆ, ಟೈಟಲ್ ಟ್ರ್ಯಾಕ್ ಇದೆ. ಆ್ಯಂಡ್ ಮಾಡಿರುವಂಥ ಎಲ್ಲ ಕ್ವಾಲಿಟಿ ಇದೆ, ನಿಮಗೆ ಕಾಣಿಸ್ತಾ ಕ್ವಾಲಿಟಿ ಇದರಲ್ಲಿ.
ಕಾಣ್
So yes, so making wise ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರೊಡ್ಯೂಸರ್ ವಿನೋದ್ ಕುಮಾರ್ ಅವರು. ಸೊ ತುಂಬ ಸಾಥ್ ಕೊಟ್ಟಿದ್ದಾರೆ ಡೈರೆಕ್ಟ್ರಿಗೆ, ಪ್ರೊಡ್ಯೂಸರ್ ಬಂದು ತುಂಬ ತುಂಬ ಸಾಥ್ ಕೊಟ್ಟಿದ್ದಾರೆ. ಯಾಕಂದರೆ ಕರಾವಳಿಯು ವಿ ಕೆ ಫಿಲ್ಮ್ಸ್ನಿಂದ ಬರ್ತಾ ಇದೆ, wild tiger safari V K ಫಿಲ್ಮ್ಸ್ನಿಂದ ಬರ್ತಾ ಇದೆ. ಸೊ ಇಂಥ ಎರಡು ಪ್ರಾಜೆಕ್ಟಲ್ಲಿ ನಾನು ಪಾರ್ಟ್ ಆಗಿದ್ದೇನೆ ಅನ್ನೋದು ನನಗೊಂದು ತುಂಬ ಹೆಮ್ಮೆಯ ವಿಷಯ ಆ್ಯಂಡ್ ಬ್ಲೆಸ್ಡ್.
ಓಕೆ, ಇಂಡಸ್ಟ್ರಿಲಿ ಯಾರು ಸ್ಪೆಷಲ್ ಸರ್ ನಿಮಗೆ? ತುಂಬ ಇಷ್ಟ, ತುಂಬ ಸ್ಪೆಷಲ್ ಅಂತಂದರೆ ಯಾರು ಸ್ಫೂರ್ತಿ ನಿಮಗೆ?
ನನಗೆ ಯಶ್ ಅವರು ತುಂಬ ಸ್ಫೂರ್ತಿ. ಎಲ್ರಿಗೂ ಗೊತ್ತಿದ್ದ ವಿಷಯ, ಎಲ್ರಿಗೂ ಗೊತ್ತಿದೆ ಈ ವಿಷಯ, ಎಲ್ರಿಗೂ ಗೊತ್ತಿದೆ. ಯಶ್ ಸರ್ ಅಂದರೆ ಏನು ನಂದು ಅಂದರೆ, ನನಗೆ ಅವರು ಫೇವ್ರೇಟ್ ಆ್ಯಕ್ಟರ್, ಅವರು ಫೇವ್ರೇಟ್ ಪರ್ಸನ್ಗಿಂತ ನನಗೆ ಯಶ್ ಅಂದರೆ ಒಂದು ಎಮೋಷನ್. ಸೊ ಅದು ಬಂದಂಥ ದಾರಿ, ಡ್ರೈವರ್ ಮಗ ಅವರು ಕೂಡ. ಸೊ ನಾನು ಅದನ್ನೆಲ್ಲ ಕಾಪಿ ಮಾಡಲಿಕ್ಕೆ ಹೋಗಲ್ಲ, ಬಟ್ ನಮ್ಮ ಡಿಸಿಪ್ಲಿನ್, ನಮ್ಮ ಹಠ, ನಮ್ಮ ಪ್ರಯತ್ನ ನಮಗೆ.
ಹೌದು.
ಬಟ್ ಅವ್ರ ಥರ ಕಮಿಟ್ಮೆಂಟ್, ಅವ್ರ ಥರ ಡಿಸಿಪ್ಲಿನ್, ಓವರ್ ನೈಟ್ ಸ್ಟಾರ್ ಅಲ್ಲ, is a Born star ಹಾಗೆ.
ಹ್ಮ್
ಅವರು ಹುಟ್ಟಿದಾಗಲೇ ಸ್ಟಾರ್ ಥರನೇ ಬಿಹೇವ್ ಮಾಡ್ಕೊಂಡು ಆ ಮೈಂಡ್ ಸೆಟ್ಟಲ್ಲಿ ಇಲ್ಲಿವರೆಗೆ ಬಂದಿದ್ದಾರೆ. ಟಾಕ್ಸಿಕ್ ಟೀಸರ್ ನೀವು ನೋಡಿದರೆ ಎಲ್ಲ ದೇಶದವರು ಮಾತಾಡುವಂಥ ಟೀಸರ್ ಬಿಟ್ಟಿದ್ದಾರೆ. ಆ್ಯಂಡ್ ತುಂಬ ಎಮೋಷನ್ ನನಗೆ ಅವರು, ಯಶ್ ಸರ್ ಅಂದರೆ ತುಂಬ ಎಮೋಷನ್.
ಓಕೆ ಸರ್, ಫೈನಲಿ ಆಡಿಯನ್ಸ್ ಕೇಳ್ಬಿಡಿ ಸರ್, ಅತಿ ಶೀಘ್ರದಲ್ಲಿ ಬರ್ತಾ ಇದ್ದೀವಿ, ಡೇಟ್ ಅನೌನ್ಸ್ ಮಾಡ್ತಾ ಇದ್ದೀವಿ, ಥಿಯೇಟ್ರಲ್ಲಿ ಬಂದು ನೋಡಿ ಅಂತ.
ಅಫ್ಕೋರ್ಸ್ ಥಿಯೇಟ್ರಲ್ಲಿ ವೆರಿ ವೆರಿ ಸೂನ್ ಬರ್ತಾ ಇದ್ದೀವಿ. ಈಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗಿದ್ದರಿಂದ ಇನ್ನು ನಮ್ಮ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು ಅನೌನ್ಸ್ಮೆಂಟ್ ಡೇಟ್ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಟ್ವೆಂಟಿ ಟ್ವೆಂಟಿ ಸಿಕ್ಸಿಗೆ ಬರ್ತೀವಿ. ಆ್ಯಂಡ್ ನಿಮಗೆ ಇಷ್ಟ ಆಗುವಂಥ ಸಬ್ಜೆಕ್ಟ್, ನೀವು ಫ್ಯಾಮಿಲಿಯೆಲ್ಲ ಕೂತು ಥಿಯೇಟ್ರ್ ಒಳಗಡೆ ಬಂದು ಥಿಯೇಟ್ರ್ ಒಳಗಡೆ ಹೋಗಬೇಕಾದ್ರೆ ಕ್ಲ್ಯಾಪ್ ಜೊತೆ ವಿಶಿಲ್ ಹಾಕ್ಕೊಂಡು ಹೋಗುವಂಥ ಸಿನಿಮಾ. ಆ್ಯಂಡ್ ನಿಮ್ಮ ಆಶೀರ್ವಾದ ಎಲ್ಲ ನ್ಯೂ ಟೀಮಿಗೆ ಬೇಕು. ಯಾಕಂದರೆ ಒಂದು ನ್ಯೂ ಹೊಸ ತಂಡ ಗೆದ್ದಾಗ ಎಷ್ಟೋ ಹೊಸ ತಂಡಗಳು ಹುಟ್ಟುತ್ತದೆ. ಸೊ ಒಂದು ಪ್ರೊಡ್ಯೂಸರ್ ಗೆದ್ದಾಗ ಎಷ್ಟೋ ಡೈರೆಕ್ಟರ್ ಗೆಲ್ತಾರೆ, ಎಷ್ಟೋ ಡೈರೆಕ್ಟರ್ ಗೆದ್ದಾಗ ಎಷ್ಟೋ ಆ್ಯಕ್ಟರ್ಸ್ಗಳು ಗೆಲ್ತಾರೆ. ಸೊ ನಿಮ್ಮ ಸಪೋರ್ಟ್ ತುಂಬ ತುಂಬ ಅಗತ್ಯ. ಯಾಕಂದರೆ ನಾಳೆ ಈ ಒಂದು ತಂಡ ನೋಡ್ಕೊಂಡ್ಬಿಟ್ಟು ನಿಮ್ಮ ಅಣ್ಣ, ತಮ್ಮ, ನಿಮ್ಮ ಫ್ರೆಂಡ್ಸ್ ಆ ಒಂದು ಧೈರ್ಯ ಮಾಡ್ತಾರೆ. ನಾವು ಯಾವಾಗ ನಮ್ಮ ಸೀನಿಯರ್ಸನ್ನು ನೋಡಿ ನಾವು ಧೈರ್ಯ ಮಾಡ್ಕೊಂಡು ಇಲ್ಲಿವರೆಗೆ ಬಂದ್ವಾ, ಅದೇ ಧೈರ್ಯ ನಮ್ಮ ನಮ್ಮನ್ನು ನೋಡಿಕೊಂಡು ಇಲ್ಲ ಇನ್ನೊಂದು ತಂಡವನ್ನು ನೋಡಿಕೊಂಡು ನಮ್ಮ ಹೊಸ ಪ್ರತಿಭೆಗಳು ಬರಬೇಕು. ಹೊಸ ಪ್ರತಿಭೆಗಳಿಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಬೇಕು. ಆ್ಯಂಡ್ ಎಲ್ಲರ ಹತ್ರನೂ ಆಶೀರ್ವಾದ ನಾವು ಬೇಡ್ತೀವಿ. Thank you so much.
Thank you so much sir. ಒಂದು ದೊಡ್ಡ ಕನಸು ಕಂಡುಕೊಂಡು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದೀರಾ. ನಿಮ್ಮ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಲಿ, ಎಲ್ಲರೂ ಕೂಡ ಪ್ರೀತಿಯಿಂದ ಒಪ್ಪಿ ಅಪ್ಕೊಳ್ಳಿ, ಸಾಕಷ್ಟು ಅವಕಾಶಗಳು ನಿಮ್ಗೆ ಹುಡ್ಕೊಂಡು ಬರಲಿ. Thank you so much and all the best.
Thank you, thank you so much. And ನಿಮ್ಮದು ಅಷ್ಟೇ, ನಿಮ್ಮೊಟ್ಟಿಗೆ ಮಾತಾಡಿ ತುಂಬ ತುಂಬ ಖುಷಿ ಆಯಿತು. ನೀವು ಚಂದ ಆ್ಯಂಕರಿಂಗ್ ಮಾಡ್ತೀರಾ. ಇನ್ನು ನಿಮ್ಮ ಲೈಫಲ್ಲೂ ತುಂಬ ಒಳ್ಳೆ ಒಳ್ಳೆ ಗ್ರೋತ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. Thank you so much.
Thank you. Yes ವೀಕ್ಷಕರೇ, ನೋಡಿದ್ರಲ್ಲ, ಇದು ಆ, ಶಿಥಿಲ್ ಪೂಜಾರಿ ಅವರ ಮಾತುಗಳು. ಇವರ ನಟನೆಯ ವೈಲ್ಡ್ ಟೈಗರ್ ಸಫಾರಿ ಸಿನಿಮಾ ಅತಿ ಶೀಘ್ರದಲ್ಲಿ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡೋಣ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.